Hi everyone, welcome back to Chandrika hair vlogs. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನೈಟ್ ಕೇರ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಹೆಡ್ ಬಾತ್ ಮಾಡುವಾಗ ಏನು ಅಪ್ಲೈ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ಸೊ ಅದರ ಎಫೆಕ್ಟು ಎಷ್ಟು ಶೈನಿಯಾಗಿ ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಹಾಗೆ ಇದಕ್ಕೆ ನೈಟ್ ಕೇರ್ಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಒಂದು ಆಯಿಲ್ನ ರೆಡಿ ಮಾಡ್ಕೊಳ್ಳೋಣ. ಆಯಿಲ್ಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಇರೋಂಥ ಆಲ್ಮೋಸ್ಟ್ ಆಲ್ ಬೆಟ್ಟದ ನೆಲ್ಲಿಕಾಯಿ ಎಲ್ಲರ ಮನೆಯಲ್ಲೂ ಇರಲ್ಲ, ಬಟ್ ಅದೊಂದು ಬೈ ಮಾಡಬೇಕಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಹೇರ್ಗೆ ಗ್ರೋತ್ಗೆ, ಹೇರ್ ಫಾಲ್ ಕಡಿಮೆ ಆಗಲಿಕ್ಕೆ, ಹಾಗೆ ತಿಕ್ನೆಸ್ಗೆ ಬೆಸ್ಟ್ ಅಂದರೆ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಾಗೆ ಕೆಲಸ ಮಾಡುತ್ತೆ. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಪೀಸ್ ಮಾಡಿ ಇಟ್ಕೊಳ್ಳೋಣ. ಬೆಟ್ಟದ ನೆಲ್ಲಿಕಾಯಿ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ಬೋದು. ಇದು ಸಿಕ್ಕಾಗ, ಜಾಸ್ತಿ ಏನಾದರೂ ಸಿಕ್ಕಾಗ ಆ ಟೈಮಲ್ಲಿ ಕ್ಯಾಂಡಿ ಮಾಡಿ ಇಟ್ಕೋಬೇಕು. ನಾನು ಲಾಸ್ಟ್ ಒಂದು ಅಂದರೆ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಒಂದು ವೀಡಿಯೋನ ಮಾಡಾಕಿದ್ದೀನಿ, ಕ್ಯಾಂಡಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ನಂದೆಲ್ಲ ಖಾಲಿಯಾಗಿದೆ ಕೂಡ. ಸೊ ಅದನ್ನು ಕೂಡ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದಕ್ಕೆ ಒಂತೆ ಮತ್ತು ಒಂದು ಆನಿಯನ್ ಬೇಕು, ಹಾಗೆ ದಾಸವಾಳದ ಎಲೆ. ಅದರಲ್ಲಿ ಆ್ಯಕ್ಚುಲಿ ಫ್ಲವರ್ ಸಿಕ್ಕರೆ ಫ್ಲವರ್ ಹಾಕಿ, ನನಗೆ ಫ್ಲವರ್ ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಫ್ಲವರ್ ಹಾಕಿಲ್ಲ. ಫ್ಲವರ್ ಸಿಕ್ಕರೆ ಫ್ಲವರ್ನು ಕೂಡ ಹಾಕಿ, ಫ್ಲವರ್ ಇಲ್ಲ ಅಂತಂದರೆ ಎಲೆ ಇದ್ದರೆ ಸಾಕು. ಮತ್ತು ಇದಕ್ಕೆ ಒಂದು ಆನಿಯನ್ನು ಇಷ್ಟನ್ನ ಆ್ಯಡ್ ಮಾಡಿಬಿಟ್ಟು ಆಯಿಲ್ನ, ಯಾವ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನಾರ್ಮಲ್ ಕೊಕೊನಟ್. ಆ್ಯಕ್ಚುಲಿ ಇದು ಪ್ಯಾರಾಚೂಟಲ್ಲಿ ಹಾಕಿರೋದು ಮನೆ ಎಣ್ಣೆನೇ. ಈ ಎಣ್ಣೆ ನಾವು ಆ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೀವಿ. ಆ್ಯಕ್ಚುಲಿ ಏನಂದರೆ ಹಚ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ದೊಡ್ಡ ಡಬ್ಬದಲ್ಲಿ ಹಾಕಿದ್ರೆ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಪ್ಯಾರಾಚೂಟಲ್ಲಿ ಬಾಕ್ಸಲ್ಲಿ ಹಾಕ್ಬಿಟ್ರೆ ಇದು ಕ್ಯಾಪ್ ತೆಗೆದ್ಬಿಟ್ಟು ಇದನ್ನು ಹಾಕಿದ್ದೀನಿ. ಇದರಲ್ಲಿಟ್ಟರೆ ಹಚ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತೆ ಏನು ಅಂತಂದರೆ ಇದು ಕೊಕೊನಟ್ ಆಯಿಲು ಪ್ಯೂರ್ ಆಗಿರೋದ್ರಿಂದ ಎಷ್ಟು ನೀಟಾಗಿದೆ ನೋಡಿ, ಮನೆಯಲ್ಲಿರೋಂಥ ಕೊಕೊನಟ್ ಆಯಿಲ್ ಇದು. ಈ ನಾನು ಯಾವಾಗ್ಲೂ ಮನೆಯಲ್ಲಿ ಯೂಸ್ ಮಾಡೋ ಮನೆಯಲ್ಲಿ ಯೂಸ್ ಮಾಡೋ ಕೊಬ್ಬರಿಯಿಂದನೇ ಮಾಡ್ಕೊಂಡ್ರೆ ಕೊಕೊನಟ್ ಆಯಿಲ್ನ ನಾನು ಯಾವಾಗಲೂ ಯೂಸ್ ಮಾಡೋದು. ರೇರ್ ಅಕಸ್ಮಾತಾಗಿ ಮನೇಲಿ ಇಲ್ಲ ಅಂದರೆ ಮಾತ್ರ ನಾವು ಹೊರಗಡೆಯಿಂದ ಬೈ ಮಾಡಿ ಎಣ್ಣೆನ ಹಚ್ಕೊಳ್ಳೋದು. ನಾನು ಫಸ್ಟ್ ವೀಡಿಯೋದಿಂದನೇ ಇದೇ ವೀಡಿಯೋವರೆಗೂ ನಾನು ಇದು ಅಪ್ ಟು ಇಲ್ಲಿವರೆಗೂ ನಾನು ಹೇಳ್ತಾ ಇರೋದು ಮನೆಯಲ್ಲೇ ಮಾಡಿರೋಂಥ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದು. ಇದು ಕೂಡ ಬೈ ಮಾಡಲ್ಲ. ಹಾಗೆ ಇದನ್ನು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀವಲ್ವ, ಈಗ ಸ್ವಲ್ಪ ಚಿಕ್ಕದಾಗಿ ಅದು ಬಾಯ್ಲ್ ಆಗಿ ನಿಧಾನಕ್ಕೆ ಸ್ಟಾರ್ಟ್ ಆದ ತಕ್ಷಣ ಕರಿಬೇವನ್ನ ಹಾಕಬೇಕು. ಇಲ್ಲ ಜಾಸ್ತಿ ಕಾಯಿದ್ರೆ ಪಟಪಟ ಅಂತ ಸಿಡಿದ್ಬಿಡುತ್ತೆ. ಸೊ ಹಾಗೆ ಕೇರ್ಫುಲ್ಲಾಗಿ ಹಾಕಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಈರುಳ್ಳಿ, ಹಾಗೆ ಎಲೆ, ದಾಸವಾಳದ ಎಲೆ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಡಬೇಕು. ಇದಕ್ಕೆ ಮತ್ತೆ ಏನು ಹಾಕ್ಕೋಬೇಕಂತಂದರೆ ಇದು ಬಾಯ್ಲ್ ಆಗಿ ಆದಮೇಲೆ ಹೇಳ್ತೀನಿ. ಇದು ಫುಲ್ ಬಾಯ್ಲ್ ಆಗಾದಮೇಲೆ ಯಾವ ಥರ ಬಾಯ್ಲ್ ಆಗಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಪಪ್ಪ, ಪಪ್ಪ, ಅದಕ್ಕೆ ಜಾಸ್ತಿ ಕಲ್ತೈತೆ.
ಅಪ್ಪ ಅಪ್ಪಿಸಿದೆ.
ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಇವಾಗ ಬಾಯ್ಲ್ ಆಗಿದೆ. ಇನ್ನೂ ಸ್ವಲ್ಪ ಕೆಂಪಾಗಲಿ. ಇದು ಫುಲ್ ಕೆಂಪಾಗೋವರೆಗೂ ಚೆನ್ನಾಗಿ ಬಾಯ್ಲಾಗಿ ಆಗೋವರೆಗೂ ಬಿಡಬೇಕು. ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಅಂತ ಆಗುತ್ತೆ ಇದು ನಿಧಾನಕ್ಕೆ ಬಾಯ್ಲ್ ಆಗೋಕ್ಕೆ. ನಿಧಾನಕ್ಕೆ ಸ್ಲೋ ಆಗಿ ಈ ಥರ ಫುಲ್ ಬಾಯ್ಲಾಗಿ ಈ ಥರ ಬ್ಲಾಕ್ ಆಗಬೇಕು. ಇಲ್ಲಿವರೆಗೂ ಕೂಡ ಬ್ರೌನ್ ಕಲರ್ ಆಗಬೇಕು. ಇಲ್ಲಿವರೆಗೂ ನಾವು ಅದನ್ನು ಬಾಯ್ಲ್ ಮಾಡಬೇಕು. ಈ ಥರ ಒಂದು ವೈಟ್ ಬಟ್ಟೆ, ಅಂದರೆ ಮಲ್ಲು ಬಟ್ಟೆ, ತೆಳುವು ಬಟ್ಟೆ, ಪಂಚೆ ಬಟ್ಟೆ ಅಂತ ಹೇಳ್ತಾರಲ್ಲ, ಈ ಥರ ಬಟ್ಟೆ ಆದರೆ ಅದರಲ್ಲಿ ಚೆನ್ನಾಗಿ ಇಳಿಯುತ್ತೆ, ಅದಾದರೆ ಚೆನ್ನಾಗಿರುತ್ತೆ. ಸೊ ಅದನ್ನು ತಗೊಂಡು ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡ್ಕೋಬೇಕು. ಯಾಕೆಂದರೆ ಬಾಯ್ಲ್ ಆಗಿರೋದ್ರಲ್ಲಿ ನೀಟಾಗಿ ಇಳಿಬೇಕು ಅಂದರೆ ಈ ಥರದ್ರಲ್ಲೇ ಜಾಡಿಸ್ಕೋಬೇಕು. ಹಾಗೆ ಸ್ಟ್ರೈನರ್ ತೊಗೊಂಡು ಜಾಡಿಸ್ಕೊಂಡ್ರೆ ನೀಟಾಗಿ ನೀಟಾಗಿ ಇಳಿಯಲ್ಲ. ಸೊ ಹಾಗಾಗಿ ಈ ಥರ ಕ್ಲಾತಲ್ಲಿ ಬೆಸ್ಟಾಗಿ ಈ ಥರ ಮಾಡ್ಕೋಬೋದು. ಇದಾದಮೇಲೆ ಇದನ್ನು ಒಂದು ಬಾಟ್ಲಲ್ಲಿಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಈ ಎಣ್ಣೆನ ರೆಗ್ಯುಲರಾಗಿ ನಾವು ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೇಕು. ನಾವು ಪ್ರತಿ ಸಾರಿನೂ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ, ಅಂದರೆ ವೆರೈಟೀಸ್ ಏನೇನೆಲ್ಲ ಒಳ್ಳೆಯದು, ಅದು ಯಾವುದೇ ಸಿಗುತ್ತೋ ಅದರಿಂದ ಎಣ್ಣೆ ಮಾಡಿ ಈ ಥರ ಇಟ್ಕೊಂಡು ಅದು ಖಾಲಿ ಆದಮೇಲೆ ಮತ್ತೆ ಮತ್ತೆ ಮಾಡ್ಕೋತಾ ಇರ್ತೀನಿ. ಇವಾಗ ಒಂದು ಚಾಲೆಂಜಲ್ಲಿ ಇದು ಬೆಸ್ಟ್ ಅಂತ ಅನ್ನಿಸ್ತು ಈ ಒಂದು ಆಯಿಲು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇದನ್ನು ರೆಡಿ ಮಾಡಿ ಇಟ್ಕೊತೀನಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಬೇರೆ ಈ ಎಣ್ಣೆ ಖಾಲಿ ಆದಮೇಲೆ ಬೇರೆ ಯಾವ ಥರ ಬೇರೆ ಹರ್ಬ್ಸ್ನ ಯಾವ ಥರ ಹಾಕ್ಬಿಟ್ಟು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲೇ ತೋರಿಸ್ತೀನಿ. ಹಾಗೆ ಇದು ಬಾಯ್ಲ್ ಆಗಿಬಿಟ್ಟಾದಮೇಲೆ ಇದನ್ನು ಎತ್ತಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಬೇಕು ಅಂದರೆ ಹಾಫ್ ಲೀಟ್ರು, ಕಾಲು ಲೀಟ್ರು, ಅರ್ಧ ಲೀಟ್ರು ನಿಮಗೆ ಆದರೆ ನಿಮಗೆ ಕಂಫರ್ಟಬಲಾಗಿ ಎಷ್ಟು ಒಂದೇ ಸರಿಗೆ ಮಾಡ್ಕೊಬಿಡ್ತೀವಪ್ಪ, ಪದೇ ಪದೇ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಇಲ್ಲ ಅಂದರೆ ಅಷ್ಟನ್ನು ಕೂಡ ನಾವು ಮಾಡಿಟ್ಕೊಬೋದು. ಯಾವುದೇ ಥರ ಸ್ಮೆಲ್ ಆಗಲಿ ಅಥವಾ ಏನೋ ಕೆಟ್ಟದಾಗಿ ಏನೋ ಆಗಲ್ಲ, ಎಣ್ಣೆ ತುಂಬ ಚೆನ್ನಾಗಿ ಹಂಗೆ ಇರುತ್ತೆ. ಇಷ್ಟನ್ನು ಮಾಡಿಟ್ಕೊಂಡಿದ್ದೀವಿ. ಇದು ಎಲ್ಲರೂ ಸೇರಿ ಹಚ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಖಾಲಿ ಆಗಿಬಿಡುತ್ತೆ. ಅಂದರೆ ಇಬ್ಬರು, ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ ಮೂವರು ಹಚ್ಕೊಂಡ್ರೆ ಇದು ಒಂದು ಇನ್ನೂ ಒಂದು ಒಂದು ಐದಾರು ಸರಿ ಹಚ್ಕೋಬೋದು, ಅಷ್ಟಾಗುತ್ತೆ. ಇವಾಗ ನಾನು ಆಯಿಲ್ ಮಸಾಜನ್ನ ಮಾಡ್ತಾಯಿದ್ದೀನಿ. ಇವಾಗ ಆಯಿಲ್ ಮಸಾಜ್ ಮಾಡುವಾಗ ಇದು ನೈಟ್ ಕೇರ್. ಆ್ಯಕ್ಚುಲಿ ಆಯಿಲ್ನ ನೈಟ್ ಈ ಥರ ಅಪ್ಲೈ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಹೆಡ್ ಬಾತ್ ಮಾಡಾಗಿ ಟೂ ಡೇಸ್ ಆಗಿದೆ ಇವಾಗ. ಈಗ ನಾನು ಇದನ್ನು ಹೆಡ್ಗೆ ಮಸಾಜ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ಕಾಲ್ಪಿಗೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಫಸ್ಟು ಸ್ಕಾಲ್ಪಿಗೆ ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ತೀರಾ ಎಣ್ಣೆನ, ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀರಾ ಅದ್ರ ಮೇಲೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇದೆಲ್ಲ ನಿಜವಾಗ್ಲೂ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಬೆಟ್ಟಿನ ನೆಲ್ಲಿಕಾಯಿಗೆ ಕರಿಬೇವಿಂದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಈ ಥರ ಬೆಟ್ಟದ ನೆಲ್ಲಿಕಾಯಿ ನಿಜ ಊರಲ್ಲಿಂದ ತೊಗೊಂಡ್ರೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಹೇರ್ಗೆ ಅಂತ ಹೇಳ್ಬೋದು. ನಾನು ಅದನ್ನು ಜ್ಯೂಸ್ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಮಾಡಿದ್ದೀನಿ ಅನಿಸುತ್ತೆ ಶಾರ್ಟಲ್ಲಿ, ಬಟ್ ಲಾಂಗಲ್ಲಿ ಲಾಂಗ್ ವೀಡಿಯೋನೂ ಕೂಡ ಮಾಡಾಕ್ತೀನಿ ಯಾವ ಥರ ಜ್ಯೂಸಸ್ಸು ಶಾರ್ಟ್ಸ್ನ ಯಾವ ಥರ ತೊಗೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ಹೇರ್ನ ತುಂಬ ಕೇರ್ ಮಾಡಬೇಕು ಅಂತಂದರೆ ನಾನು ಯಾವಾಗಲೂ ಹೇಳೋದು, ಬರೀ ಜಸ್ಟ್ ಮೇಲೆಯಿಂದ ಅಪ್ಲೈ ಮಾಡೋದಕ್ಕಿಂತ ಒಳಗಡೆಯಿಂದನೂ ಅದಕ್ಕೆ ಪ್ರೋಟೀನ್ಸ್ ಅದಕ್ಕೆ ಏನೇನು ಬೇಕು ಅದೆಲ್ಲ ಬೇಕಾಗುತ್ತೆ, ಅದೆಲ್ಲ ನಾವು ತೊಗೋಬೇಕಾಗುತ್ತೆ. ಸೊ ಇವಾಗ ಕೂದಲನ್ನ ಬಿಟ್ಟು ಮಲಗೋಕ್ಕಿಂತ ಕಟ್ಟಿ ಮಲಗಬೇಕು. ಹಾಗಾಗಿ ಎಣ್ಣೆ ಹಾಕಾದ್ಮೇಲೆ ಒಂದು ಜಡೆ ಕೂಡ ಹಾಕ್ತೀನಿ. ಲಾಸ್ಟ್ ಕೂಡ ಒಂದು ವೀಡಿಯೋದಲ್ಲಿ ನೈಟ್ ಕೇರಲ್ಲಿ ಜಡೆ ಹಾಕ್ಬಿಟ್ಟು ತೋರಿಸಿದೆ ನಿಮಗೆ ಯಾವ ಥರ, ಅದೇ ಥರ ಸೇಮ್, ಏನು ಡಿಫ್ರೆನ್ಸ್ ಏನಿಲ್ಲ, ಅದೇ ಥರ ಜಡೆ ಹಾಕ್ಕೊಳ್ಳೋದು. ನೋಡಿ, ಈ ಥರ ಹಿಂದೆಯಿಂದನೂ ಕೂಡ ಈ ಥರ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮಸಾಜ್ ಮಾಡಿದ್ರೆ ಸ್ಕಾಲ್ಪಲ್ಲಿ ಏನಾದರೂ ಡೆಡ್ ಸ್ಕಿನ್ಸ್ ಏನಾದರೂ ಇದ್ದರೆ ಅದು ನೀಟಾಗಿ ಹೋಗಿ ಹೊಸ ಕೂದಲು ಬರೋಕ್ಕೆ ಒಂದು ಮೋಟಿವ್ ಮಾಡುತ್ತೆ ಅಂತ ಹೇಳ್ಬೋದು. ಎಣ್ಣೆ ಮಸಾಜಲ್ಲೂ ಒಂದು ಟ್ರಿಕ್ಸ್ ಇರುತ್ತೆ. ಏನಪ್ಪ ಅಂದರೆ, ಸುಮ್ಮನೆ ಎಣ್ಣೆ ಹಚ್ಕೊತೀವಿ ಅಂತ ಹೇಳ್ಬಿಟ್ಟು ಹಚ್ಕೊಳ್ಳೋದಲ್ಲ, ಸ್ಕಾಲ್ಪ್ನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕೆರಿಬೇಕು. ಯಾಕಂದರೆ ನಿಧಾನವಾಗಿ ಸ್ವಲ್ಪ ನಿಧಾನವಾಗಿ ಕೆರೆದ್ರೆ ಅದೇನಾಗುತ್ತೆ ಅಂದರೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ಡೆಡ್ ಸ್ಕಿನ್ ಇರೋದೆಲ್ಲ ಹೋಗುತ್ತೆ. ಆವಾಗ ಹೆಡ್ ಬಾತ್ ಮಾಡಾದ್ಮೇಲೆ ನೆಕ್ಸ್ಟ್ ಹೊಸ ಹೇರ್ ಬರೋಕ್ಕೆ ಒಳ್ಳೆ ಒಂದು ಮೋಟಿವ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಎಣ್ಣೆ ಮಸಾಜ್ ಮಾಡುವಾಗ ಈ ಥರ ಒಳಗಡೆಯಿಂದ ಕೈ ಹಾಕ್ಬಿಟ್ಟು ನೀಟಾಗಿ ಈ ಥರ ನಿಧಾನವಾಗಿ ಕೆರ್ಕೋಬೇಕು. ರಫಾಗಲ್ಲ, ಉಗುರು ನಾಟೋ ಥರ ಅಲ್ಲ, ನಿಧಾನವಾಗಿ ಹಾಯ್ ಅಂತ ಅನಿಸುತ್ತೆ ಆ ಥರ ನೀಟಾಗಿ ಕೆರ್ಕೊಂಡು. ಹಾಗೆ ಎಣ್ಣೆ ಹಚ್ಚುವಾಗ ಇದೇ ಥರ ಎಣ್ಣೆ ಹಚ್ತೀವಲ್ಲ, ಇವಾಗಲೇ ಸಿಕ್ ಬಿಡಿಸ್ಕೋಬೇಕು. ಹಾಗೆ ಕೈಯಲ್ಲೇ ಕೂಂಬನ್ನ ಡೈರೆಕ್ಟಾಗಿ ಒಂದೇ ಸರಿಗೆ ಎಣ್ಣೆ ಹಚ್ಬಿಟ್ಟು ಕೂಂಬನ್ನ ಯೂಸ್ ಮಾಡೋಕ್ಕಿಂತ ಫಸ್ಟು ಕೈಯಲ್ಲೇ ಸಿಕ್ ಬಿಡಿಸ್ಕೊಂಡು ಇದನ್ನ ಇದರಿಂದ ಹಾಗೆ ಕೈಯಿಂದನೇ ಹಾಗೆ ಜಡೆ ಉದ್ದುದ್ದಕ್ಕೆ ಜಡೆ ಹಾಕ್ಕೊಬಿಡ್ಬೇಕು. ಈ ಜಡೆನ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟು ನೀವು ಡೇ ಮಾರ್ನಿಂಗ್ ಎಷ್ಟು ಡೇ ಇರುತ್ತಲ್ಲ ಆವಾಗ ನೀವು ಕೂಂಬನ್ನ ಯೂಸ್ ಮಾಡ್ಬೋದು. ಈಗ ಮುಗೀತು, ಇಷ್ಟೆಲ್ಲ ಆಗಿದೆ. ಹಾಗೆ ತುದಿವರೆಗೂ ಕೂಡ ಲಾಸ್ಟ್ ಎಂಡ್ವರೆಗೂ ಕೂಡ ನಾವು ಎಣ್ಣೆನ ನೀಟಾಗಿ ಹಚ್ಚಬೇಕು. ಲಾಸ್ಟಲ್ಲಿ ಕೂದಲು ಸ್ಪ್ಲಿಟ್ ಆಗುತ್ತಲ್ವ, ಅದೆಲ್ಲ ನೀಟಾಗಿ ಹೋಗುತ್ತೆ. ಅದನ್ನೆಲ್ಲ ನೀಟಾಗಿ ತುದಿವರೆಗೂ ನೀಟಾಗಿ ಹಚ್ಚೋದ್ರಿಂದ. ಹಾಗೆ ಇನ್ನೊಂದೇನು ಅಂದರೆ ಅವಾಗವಾಗ ಹೇರ್ನ ಕಟ್ ಮಾಡಿಸ್ತಾ ಇರಬೇಕು, ತುದಿನ ಲೈಟಾಗಿ, ಸ್ಪ್ಲಿಟ್ ಆಗಲ್ಲ. ಹಾಗಾದರೆ ಲೈಟಾಗಿ ಕಟ್ ಮಾಡೋದು. ಕೆಲವ್ರಿಗೆ ರೆಗ್ಯುಲರಾಗಿ ತುಂಬ ಸ್ಪ್ಲಿಟ್ ಆಗ್ತಾಯಿರುತ್ತೆ, ಅಂಥವ್ರು ಕಟ್ ಮಾಡಿಸ್ತಾ ಇರ್ಬೇಕು. ಸೊ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಲೈಟಾಗಿ ಕಟ್ ಮಾಡಿಸ್ತಿದ್ರೆ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಮಗೆ ಆಲ್ಮೋಸ್ಟ್ ಆಲ್ ವರ್ಷ ಬಿಟ್ರೂ ಕೂಡ ಸ್ಪ್ಲಿಟ್ ಆಗಲ್ಲ, ಯಾಕಂದರೆ ಡೈಲಿ ಹೇರ್ ಕೇರ್ನ ಮಾಡ್ತಾಯಿರ್ತೀವಲ್ವ. ಹಾಗಾಗಿ ಅದಕ್ಕೆ ಆಯಿಲ್ ಆಗಿರ್ಬೋದು, ಶಾಂಪೂಸ್ ಆಗಿರ್ಬೋದು, ಹಾಗೆ ಸಿರಮ್ ಆಗಿರ್ಬೋದು, ಕಂಡೀಷನರ್ ಆಗಿರ್ಬೋದು, ಈ ಥರದ್ದು ಎಲ್ಲನೂ ಯೂಸ್ ಮಾಡಿ ಹೇರ್ನ ತುಂಬ ಚೆನ್ನಾಗಿ ಕೇರ್ ಮಾಡೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಹಾಗೆ ಅವು ಸ್ಪ್ಲಿಟ್ ಆಗಲ್ಲ, ಡ್ಯಾಂಡ್ರಫ್ ಆಗಲ್ಲ, ಹಾಗೆ ತುಂಬ ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನಗೆ ಈ ತುದಿ ಕೂದಲು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಈ ಥರ ತುಂಬ ನೈಸಾಗಿರುತ್ತೆ, ಈ ಥರ ಟರ್ನ್ ಆದರೆ ಈ ಥರ ಬರುತ್ತಲ್ವ. ಸೊ ಎಣ್ಣೆ ಹಚ್ಚಿದಾಗೆಲ್ಲ ಈ ಥರ ರೌಂಡ್ ರೌಂಡಾಗಿ ಅದು ಎಷ್ಟು ಸಾರಿ ಮಾಡ್ಕೋತೀನೋ ಅಷ್ಟು ಸಾರಿ ರೌಂಡ್ ರೌಂಡ್ ಹೊಡಿಸ್ತಾ ಇರ್ತೀನಿ. ತುಂಬ ಇಷ್ಟ ಆಗುತ್ತೆ ನನಗೆ ಈ ಲಾಸ್ಟ್ ಎಡ್ಜಲ್ಲಿ ಈ ಥರ ಕೂದಲು ಈ ಥರ ಇರಬೇಕು ಅಂತ ನಂಗೆ ಆಸೆ ಆಗುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ಜಡೆನ ಹಾಕೋತೀನಿ.
ಜಡೆ ಹಾಕೊಳ್ಳುವಾಗ ಅದೇ ಮೇಲಿಂದನೇ ಹಾಕ್ಕೋಬೇಕು, ಹಾಗೆ ತುದಿವರೆಗೂ ಎಣ್ಕೋಬೇಕು. ಈ ಥರ ಕೈಯಿಂದನೇ ಸಿಕ್ಕಿ ಬಿಡಿಸ್ಕೊಂಡು ಹಾಕೋಬೇಕು, ಕೂಂಬು ಯೂಸ್ ಮಾಡಬಾರ್ದು. ಹಾಗಾಗಿ ನಾನು ಮುಂದೆಲ್ಲ ಹಾಕ್ಕೊಂಡಿದ್ನೆಲ್ಲ ಸ್ವಲ್ಪ ಸಿಕ್ಕಾಗಿದೆ, ಇದನ್ನೆಲ್ಲ ಸಿಕ್ಕಿ ಬಿಡಿಸ್ಕೊಂಡು ನೀಟಾಗಿ ಕೈಯಿಂದನೇ ಜಡೆ ಹಾಕ್ಕೊಳ್ತಾ ಹೋಗಬೇಕು. ಕೂಂಬು ಯೂಸ್ ಮಾಡುವಾಗ ತುಂಬ ಚಿಕ್ಕ ಹಲ್ಲಿನ ಕೂಂಬನ್ನ ಯೂಸ್ ಮಾಡ್ತಾರೆ, ದಯವಿಟ್ಟು ಆ ಕೂಂಬನ್ನ ಯೂಸ್ ಮಾಡಿ. ಅದರಲ್ಲಿ ಏರ್ ಫಾಲ್ ಆಗುತ್ತೆ, ಸಿಕ್ಕಾಪಟ್ಟೆ ಏರ್ ಫಾಲ್ ಆಗುತ್ತೆ. ಹಾಗೆ ಸಿಕ್ಕುಗಳು ಬಿಡಲ್ಲ, ಸಿಕ್ಕು ಬಿಡಿಸೋ ಬರದಲ್ಲಿ ಕೂದಲನ್ನ ಕಿತ್ಕೊಂಡು ಕೈಯಲ್ಲಿ ಬರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ದೊಡ್ಡ ಕೂಂಬನ್ನ ಯೂಸ್ ಮಾಡಬೇಕಾಗುತ್ತೆ. ದೊಡ್ಡ ಕೂಂಬನ್ನ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಆಗಲ್ಲ. ಡೈಲಿ ಮಾರ್ನಿಂಗ್ ಎದ್ದು ಹೆಡ್ ಕೂಡ ಸ್ವಲ್ಪ ಮಸಾಜ್ ಮಾಡ್ಕೋಬೇಕು, ಹಾಗೆ ದೊಡ್ಡ ಕೊಂಬನ್ನ ಯೂಸ್ ಮಾಡಬೇಕು, ಹಾಗೆ ನೀರನ್ನ ಜಾಸ್ತಿ ಕುಡಿಬೇಕು. ಪ್ರೋಟೀನ್ಸ್ ಅಂದರೆ ಏನೇನು ಬೇಕು, ಕರಿಬೇವಿನ ಸೊಪ್ಪು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಡ್ರೈ ಫ್ರೂಟ್ಸು, ಈ ಥರದ್ದೆಲ್ಲ ಚೆನ್ನಾಗಿ ತೊಗೋತಾ ಹೋಗಬೇಕು. ಇದು ಎಲ್ಲ ಮೇನ್ ಹೇರ್ಗೆ. ಕೆಲವರು ಬರೀ ಮೇಲಿಂದ ಅಪ್ಲೈ ಮಾಡೋದ್ರಿಂದ ಹೇರು ತುಂಬ ಉದ್ದ ಬೆಳೆಯೋ ಬೆಳೆಯುತ್ತೆ ಅನ್ನೋದೆಲ್ಲ ಸುಳ್ಳು. ಒಳಗಡೆಯಿಂದನೂ ತೊಗೋಬೇಕು. ಹಾಗೆ ಮೇಲೆ ಕೂಡ ನಾವು ಏನು ಅಪ್ಲೈ ಮಾಡ್ತಿದ್ದೀವಲ್ಲ ಇಷ್ಟೆಲ್ಲ ಅಪ್ಲೈ ಮಾಡಬೇಕು. ಒಳಗಡೆಯಿಂದ ತಗೊಂಡ್ರೆ ಮೇಲೆ ತುಂಬ ಶೈನಾಗಿ ಒಂದೇ ಸರಿಗೆ ಬರೋಲ್ಲ. ಮೇಲೆ ನಾವೇನು ಅಪ್ಲೈ ಮಾಡ್ತೀವೋ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಥರದ್ದೆಲ್ಲ ಆಯಿಲ್ ಸ್ಕಾಲ್ಪಿಗೆ ಹಾಕೋದ್ರಿಂದ ಆ ಸ್ಕಾಲ್ಪು ಡೈರೆಕ್ಟಾಗಿ ಹೇರ್ನ ಸ್ಮೂತ್ನಿಂಗ್ ಆಗಿರ್ಬೋದು, ಸ್ಟ್ರೆಂತ್ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಈ ಕ ನೋಡಿ, ಇದೇ ಥರ ಸುಮ್ಮನೆ ಈ ಥರ ಸುಮ್ಮನೆ ಸಿಂಪಲ್ಲಾಗಿ ಈ ಥರ ಉದ್ದಕ್ಕೆ ಮೇಲೆಯಿಂದನೂ ತೊಗೊಂಡು ಹಾಕೋಬೇಕು ಜಡೆನ. ಈ ಥರ ನಾವು ಚಿಕ್ಕವರಿದ್ದಾಗೆಲ್ಲ ಎತ್ಬಿಟ್ಟು ಕಟ್ತಿದ್ವಿ ಗೊತ್ವಾ, ಅದೇ ಥರ ಎತ್ತಿ ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಜಡೆ. ಸೊ ಇವಾಗ ಯಾರು ಎತ್ತಿ ಕಟ್ಟೋಲ್ಲ. ನಾನು ಸಿಂಗಲಾಗಿ ಯಾವಾಗಾದರೂ ಮನೆಯಲ್ಲಿ ಮಡಚಿ ಅಟ್ಲೀಸ್ಟ್ ಕಟ್ಟೋಕ್ಕಾಗಿಲ್ಲ ಅಂದರೆ ಮಡ್ಚ್ತೀನಿ, ಲಾಸ್ಟ್ ಎಡ್ಜ್ವರೆಗೂ ಎಣ್ಕೊಬಿಟ್ಟು ಮಡಿಸ್ತೀನಿ. ಇವಾಗ ಹೇರ್ ಕಟ್ ಆಗೋದ್ರಿಂದ ಆಗಿರೋದ್ರಿಂದ ಅರ್ಧರ್ಧಕ್ಕೇ ಸ್ಟಾಪ್ ಆಗುತ್ತೆ ಹೇರು, ಫುಲ್ ಕಂಟಿನ್ಯೂ ಆಗಿ ಇದು ಮಾಡೋಕ್ಕಾಗಲ್ಲ, ಲಾಸ್ಟ್ ಕೊನೆವರೆಗೂ ಜಡೆ ಎಣೆಯೋಕ್ಕಾಗಲ್ಲ. ಈಗ ಎಷ್ಟಾಗುತ್ತೋ ಅಷ್ಟು ಎಣ್ಕೊಂಡು ಅಲ್ಲಿ ರಿಬ್ಬನ್ ಬ್ಯಾಂಡನ್ನ ಹಾಕ್ಕೊಬಿಡ್ತೀನಿ ಅಷ್ಟೇ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಸಿಕ್ಕಾಪಟ್ಟೆ ಹೇರ್ ಕೇರ್ ಬಗ್ಗೆ ಸಿಕ್ಕಾಪಟ್ಟೆ ವೀಡಿಯೋಸ್ ಇದ್ದಾವೆ, ಇನ್ನು ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಹಾಗೆ ಹೊಸಬ್ರು ಯಾರು ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಇದ್ದರೆ ಇನ್ನು ಹೆಚ್ಚಿನ ವೀಡಿಯೋಸ್ ಆಗೋಕ್ಕೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ thank you. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇದು second week night hair care ಆಗಿರೋದ್ರಿಂದ ನಾನಿನ್ನು third week night hair care ಹಾಗೆ ತರ್ಡ್ ವೀಕಲ್ಲಿ ಹೇರ್ ಪ್ಯಾಕ್ನ ಯಾವ್ದು ಯೂಸ್ ಮಾಡ್ತೀನಿ, ಹಾಗೆ ಲೆಂತ್ನಿಂಗ್ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಇನ್ನು ನೆಕ್ಸ್ಟ್ ಬರೋ ಅಂಥ ಯೂಟ್ಯೂಬಲ್ಲಿ ಬರೋವಂಥ ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಎಷ್ಟು ಲೆಂತ್ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೀವು ಕೂಡ ಯಾರಾದರೂ ನನ್ನ ಜೊತೆ ಟ್ರೈ ಮಾಡಿದರೆ ನಿಮ್ಮದು ಕೂಡ ಲೆಂತ್ನಿಂಗ್ ಏನಾದರೂ ಆಗಿದ್ದರೆ ಕಮೆಂಟ್ ಮಾಡಿ, ಹಾಗೆ ತಿಳಿಸಿ.
ನೋಡಿದ್ರಲ್ವ, ಇಷ್ಟು ಇಷ್ಟವರೆಗೂ ಜಡೆನ ಈ ಥರ ಎಣ್ಕೊಂಡು ನಮ್ಮ ಅಂದರೆ ಕೂದಲು ಕಟ್ ಮಾಡ್ಸೋದ್ರಿಂದ ಸ್ಪ್ಲಿಟ್ ಆಗುತ್ತೆ. ಬಟ್ ತುದಿವರೆಗೂ ಲಾಸ್ಟ್ ಎಡ್ಜ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ನೀಟಾಗಿ ಎಣ್ಕೊಂಡು ಅಲ್ಲಿಗೆ ಒಂದು ರಿಬ್ಬನ್ ಬ್ಯಾಂಡನ್ನ ಹಾಕ್ಕೊಂಬಿಟ್ರೆ ಸಾಕು. ಮತ್ತು ಏನು ಅಂದರೆ ಲಾಸ್ಟ್ ಕೊನೆವರೆಗೂ ಎಣ್ಕೊಂಡು ಫೋಲ್ಡ್ ಮಾಡಿಬಿಟ್ಟು ಹಾಕಿದರೆ ಬೆಸ್ಟು. ನಾನು ಫಸ್ಟು ಲಾಸ್ಟ್ ಒಂದು ಸಿ ಏಯ್ಟ್ ಮಂತ್ ಬ್ಯಾಕ್ ಹಾಕಿದ್ದೀನಿ ಆ ಥರ ಒಂದು ವೀಡಿಯೋನ, ಈ ಥರ ಲಾಸ್ಟ್ ಎಡ್ಜ್ವರೆಗೂ. ಆದರೆ ಅದೇ ಫೋಲ್ಡಿಂಗ್ ಮಾಡೋಕ್ಕಾಗಲ್ಲ ಇವಾಗ ಹೇರ್ ಕಟ್ ಮಾಡೋದ್ರಿಂದ. ಸೊ ಹಂಗೆ ತುದಿವರೆಗೂ ಇಷ್ಟು ಎಣೆದ್ಬಿಟ್ಟು ಇದಕ್ಕೆ ಈ ಥರ ಜಡೆ ಬೆಣ್ಣೆ ಹಾಕ್ಕೊಂಡು ಈ ಥರ ಸಾಫ್ಟಾಗಿರೋ ಜಡೆ ಬೆಣ್ಣೆ ಯೂಸ್ ಮಾಡಿ. ಕೆಲವರು ಬ್ಲ್ಯಾಕ್ ಕಲರ್ ಇದು ಬರುತ್ತಲ್ಲ ಅದೆಲ್ಲ ಯೂಸ್ ಮಾಡ್ತಾರೆ, ಅದೆಲ್ಲ ಕೂದಲೇ ಕಿತ್ಕೊಬಿಡುತ್ತೆ. ಈ ಥರ ಕ್ಲಾತದು ಆಮೇಲೆ ಇನ್ನೊಂದು ಬರುತ್ತೆ ದಪ್ಪ ಬೆಂಡ, ಆ ಥರದ ಬೆಣ್ಣೆ ಯೂಸ್ ಮಾಡಿ. Thank you so much, bye.